ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ ಹಾಗೂ ಮುದ್ದಾದ ಮಕ್ಕಳೇ, ಇಂದು ಮಾರ್ಚ್ ಮೂವತ್ತೊಂದು ಸೋಮವಾರ. ಇಂದಿನ ಶುಭ ಸಂದೇಶ ಯೋವಾನ ನಾಲ್ಕು ನಲವತ್ಮೂರರಿಂದ ಐವತ್ನಾಲ್ಕು. ಪ್ರಿಯರೇ, ಈ ಒಂದು ಶುಭ ಸಂದೇಶ ಭಾಗದಲ್ಲಿ ರಾಜ ಸೇವೆಯಲ್ಲಿದ್ದಂತಹ ಒಬ್ಬ ಅಧಿಕಾರಿಯ ಮಗನು ಕಾಯಿಲೆಯಿಂದ ನರಳುತ್ತಿರುತ್ತಾನೆ ಹಾಗೂ ಆತ ಇನ್ನೇನು ಸಾವನ್ನು ಅಪ್ಪುತ್ತಾನೆ ಎಂಬಂತಹ ಸಂದರ್ಭದಲ್ಲಿ ಆತ ಪ್ರಭು ಯೇಸು ಕ್ರಿಸ್ತರ ಕುರಿತು ಕೇಳಿದ್ದ. ಪ್ರಭು ಯೇಸು ಕ್ರಿಸ್ತರು ಅದ್ಭುತ ಕಾರ್ಯಗಳನ್ನು ಮಾಡುತ್ತಿದ್ದಾರೆ ಎಂದು ಅರಿತಂತಹ ಅವನು ಪ್ರಭು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಟ್ಟು ಪ್ರಭು ಯೇಸು ಕ್ರಿಸ್ತರನ್ನು ನೋಡಲು ಬರುತ್ತಾನೆ. ಹಾಗೂ ಪ್ರಭು ಯೇಸು ಕ್ರಿಸ್ತರು ಆತನಿಗೆ, ಹೋಗು, ನಿನ್ನ ಮಗನು ಬದುಕುತ್ತಾನೆ ಎಂದ ತಕ್ಷಣ ಆತ ಪ್ರಭು ಯೇಸು ಕ್ರಿಸ್ತರ ವಾಕ್ಯಗಳ ಮೇಲೆ ಅವರ ಮಾತನ್ನು ಆಲಿಸಿ ಅದರಲ್ಲಿ ವಿಶ್ವಾಸವಿಟ್ಟು ಧೈರ್ಯದಿಂದ ಮನೆಗೆ ಹಿಂತಿರುಗುತ್ತಾನೆ. ದಾರಿಯಲ್ಲೇ ಆತನಿಗೆ ವಿಷಯ ತಿಳಿಯುತ್ತದೆ, ಆತನ ಮಗನು ಸ್ವಸ್ಥನಾಗಿದ್ದಾನೆ ಎಂದು. ಪ್ರಿಯರೇ, ದೇವರ ವಾಕ್ಯದಲ್ಲಿ ಭರವಸೆ ಇಟ್ಟು ನಡೆದರೆ ಅಂದು ಆ ಅಧಿಕಾರಿಯ ಜೀವನದಲ್ಲಿ ನಡೆದಂತಹ ಅದ್ಭುತ ನಮ್ಮ ಜೀವನದಲ್ಲೂ ನಡೆಯುತ್ತದೆ. ಹಲವಾರು ಬಾರಿ ನಾವು ಕಷ್ಟಗಳು, ತೊಂದರೆಗಳು, ನೋವುಗಳು ನಮ್ಮ ಜೀವನದಲ್ಲಿ ಸಮುದ್ರದ ಅಲೆಗಳು ಬಡಿದಂತೆ ಬಡಿದಾಗ ನಾವು ವಿಶ್ವಾಸವನ್ನು ಕಳೆದುಕೊಳ್ಳುವಂತಹ ಸಂದರ್ಭ ಬರುತ್ತದೆ. ದೇವರೇ, ನೀನು ಕಣ್ಣು ಮುಚ್ಚಿಕೊಂಡಿದ್ದೀಯಾ, ಕಿವಿ ಮುಚ್ಚಿಕೊಂಡಿದ್ದೀಯಾ, ನನ್ನ ಕಷ್ಟಗಳು ನಿನಗೆ ಕಾಣುತ್ತಿಲ್ಲವೇ? ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟಗಳು, ತೊಂದರೆಗಳು ನನ್ನ ಜೀವನದಲ್ಲಿ ಬರುತ್ತಿದೆ ಎಂದು ದುಃಖಪಟ್ಟರೆ ಹಾಗೂ ದೇವರಲ್ಲಿ ವಿಶ್ವಾಸವನ್ನು ಕಳೆದುಕೊಂಡರೆ ನಾವು ನೈಜ ಕ್ರಿಸ್ತರ ಕ್ರೈಸ್ತರಾಗಲು ಸಾಧ್ಯವಿಲ್ಲ. ಆದ್ದರಿಂದ ಕಷ್ಟಗಳ ಮೇಲೆ ಕಷ್ಟಗಳು ಸಮುದ್ರದ ಅಲೆಗಳಂತೆ ಬಡಿದರೂ ನಾನು ದೇವರ ವಾಕ್ಯದಲ್ಲಿ ವಿಶ್ವಾಸವಿಡುತ್ತೇನೆ, ದೇವರಲ್ಲಿ ನಂಬಿಕೆ ಇಡುತ್ತೇನೆ ಎಂದು ಮುನ್ನಡೆದರೆ ದೇವರ ಅದ್ಭುತಗಳನ್ನು ನಾವು ನಮ್ಮ ಜೀವನದಲ್ಲಿ ಕಾಣುತ್ತೇವೆ. ದೇವರು ನಿಮ್ಮೆಲ್ಲರ ಜೀವನದಲ್ಲಿ ಇಂದು ಅದ್ಭುತಗಳನ್ನು ಎಸಗಲಿ, ಸೂಚಕ ಕಾರ್ಯಗಳನ್ನು ಎಸಗಲಿ. ಆಮೇನ್, ಆಮೇನ್.